ನಾನು ಎಂಬುದು ಮರೆತು ಹೋಗಬ್ಯಾಡ.
ನಾನು ಹೊತ್ತಿರುವ ಹಠ ಸಾಧಿಸುವುದು ಹತ್ತಿರ ಬರುತ್ತಾ ಇದೆ. ನಾನು ಯಾರ ಮೇಲೆ ಸೇಡು ತೀರಿಸಿಕೊಳ್ಳಬೇಕು ಅಂತ ಇರುವನೋ ಅವನು ಎಲ್ಲಿ ಅಡಗಿ ಕುಳಿತಿರುವನೋ?
ಸಾಗರ್, ನಿನ್ನನ್ನ ನನ್ನ ಆತ್ಮೀಯ ಸ್ನೇಹಿತನೆಂದು ಭಾವಿಸಿದ್ನಲ್ಲೋ, ನಿನ್ನ ನಂಬಿಕೆಗೆ ದ್ರೋಹ ಮಾಡಿ ವಿಶ್ವಾಸ ದ್ರೋಹಿ ಆಗ್ಬಿಟ್ಟಲ್ಲೋ, ವಿಶ್ವಾಸ ದ್ರೋಹಿ ಆಗ್ಬಿಟ್ಟೆ ನೀನು.
ಯಾವ ಕಾರಣಕ್ಕಾಗಿ ನಾನು ನಿನಗೆ ಮಿತ್ರದ್ರೋಹ ಕೆಲಸ ಮಾಡಿದೆ?
ಯಾವ ಕಾರಣ ಅಂತ ನನ್ನ ಹತ್ರನೇ ಕೇಳ್ತಾ ಇದೆಯಲ್ಲೋ. ಅಲ್ಲೋ, ಜ್ಯೋತಿ ಬದುಕಿದ್ದು ಪ್ರಕಾಶನ ಕೈ ಹಿಡಿದಿರುವಾಗ ನಾನು ಗುಂಡೇಟಿಗೆ ಬಲಿಯಾಗಿರೋ ವಿಷಯ ಕೇಳಿ ಜ್ಯೋತಿ ಆತ್ಮಹತ್ಯೆ ಮಾಡ್ಕೊಂಡ್ಲು ಅಂತ ಯಾಕೋ ನನಗೆ ಸುಳ್ಳು ಹೇಳ್ದೆ? ಯಾಕೆ ಸುಳ್ಳು ಹೇಳ್ದೆ ನೀನು?
ಕಿರಣ್, ಜ್ಯೋತಿಯ ವಿಷಯದಲ್ಲಿ ನಿನ್ನ ಒಳ್ಳೆಯದಕ್ಕೆ ನಾನು ಹೇಳಿದ್ದೆ ಕಿರಣ್, ನಿನ್ನ ಒಳ್ಳೆಯ ವಿಷಯಕ್ಕಾಗಿ ಹೇಳಿದ್ದೆ. ಯಾಕೆಂದರೆ ನೀನು ಗುಂಡೇಟಿಗೆ ಬಲಿಯಾದ ವಿಷಯವನ್ನು ಪ್ರಕಾಶ್ ಮತ್ತು ಜ್ಯೋತಿಗೆ ತಿಳಿಸಿ ನಾನೇ ಮನಸಾರ ಅವರಿಬ್ಬರನ್ನು ಒಪ್ಪಿಸಿ ಮದುವೆ ಮಾಡಿದೆ ಕಿರಣ್. ಆದರೆ ನೀನು ಬದುಕಿ ಬಂದಿರೋ ವಿಷಯ ತಿಳಿದು ಆ ವಿಷಯವನ್ನು ನೀನು ತಿಳಿದು ಮನಸಾರೆ ನೋವು ಮಾಡಿಕೊಳ್ಳುವೆ ಅನ್ನೋದಾಗಿ ಜ್ಯೋತಿ ಆತ್ಮಹತ್ಯೆ ಮಾಡಿಕೊಂಡಳು ಅಂತ ನಾನು ಸುಳ್ಳು ಹೇಳಿದೆ.
ಸಾಗರ್, ನೀನು ತಿಳಿದುಕೊಂಡಿರುವ ಹಾಗೆ ಜ್ಯೋತಿ ಪ್ರಕಾಶ್ನ ಕೈ ಹಿಡಿದು ಸಂತೋಷದಿಂದ ಜೀವನ ಸಾಗಿಸ್ತಾ ಇದ್ದಾಳೆ ಅಂತ ನೀನು ಅಂದ್ಕೊಂಡಿದ್ಯಾ? ಇಲ್ಲ ಕಣೋ, ಅವಳು ಸಜೀವ ಗೊಂಬೆಯಂತೆ ಜೀವನವನ್ನು ಸಾಗಿಸ್ತಾ ಇದ್ದಾಳೆ.
ಕಿರಣ್, ಏನು ಜ್ಯೋತಿ ಅವರು ನರಕಯಾತನೆ ಅನುಭವಿಸುತ್ತಿದ್ದಾರೆಯೇ? ನಿನಗೆ ಈ ವಿಷಯ ಹೇಳಿದವರು ಯಾರು?
ನಾನೀಗ ಜ್ಯೋತಿಯ ಮನೆಯಿಂದಲೇ ಬರ್ತಾ ಇರುವೆ. ಜ್ಯೋತಿ ಹಿಂದೆ ನಡೆದಿರುವಂತಹ ಗತ ವಿಷಯಗಳನ್ನೆಲ್ಲ ನನ್ನ ಹತ್ರ ಹೇಳಿದ್ಲು. ಪ್ರಕಾಶ್ನಿಗೆ ಮೂತ್ರಕೋಶದ ಕ್ಯಾನ್ಸರ್ ಇದೆಯಂತ ಕಣೋ, ಮೂತ್ರಕೋಶದ ಕ್ಯಾನ್ಸರ್ ಇದೆಯಾ?
ಅಯ್ಯೋ ದೇವ್ರಿ, ಎಂಥ ಘೋರ ಘಟನೆ ನಡೆದು ಹೋಯಿತು ಅವರಿಬ್ಬರ ಬಾಳಿನಲ್ಲಿ. ಕಿರಣ್, ಆ ಮಾರಕ ರೋಗ ಬಂತು ಅಂದ ಮೇಲೆ ಅವರು ಮರಣ ಹೊಂದಿದ ಹಾಗೆ, ಕಿರಣ್ ಮರಣ ಹೊಂದಿದ ಹಾಗೆ.
ಹೌದು. ಇಲ್ಲ ಇಲ್ಲ ಸಾಗರ್, ಹಾಗೇನಾಗೋದಿಲ್ಲ. ಪ್ರಕಾಶ್ನಿಗೆ ಗುಣಮುಖವಾಗ್ತೀನಿ ಅಂತ ಡಾಕ್ಟರ್ ಹೇಳಿದಾರಂತೆ. ಸದ್ಯ ಇನ್ನೇನೋ ಕೆಲವೇ ತಿಂಗಳುಗಳಲ್ಲಿ ಪ್ರಕಾಶ್ ಸಂಪೂರ್ಣವಾಗಿ ಗುಣಮುಖವಾಗ್ತಾನೆ. ಆತನ ಪ್ರಾಣಕ್ಕೆ ಯಾವುದೇ ರೀತಿಯಾದಂಥ ಅಪಾಯ ಆಗೋದಿಲ್ಲ ಕಣೋ, ಅಪಾಯ ಆಗುವುದಿಲ್ಲ.
ಕಿರಣ್, ನಿಮ್ಮಿಬ್ಬರ ಬಾಳು ಇದುವರೆಗೂ ವಿಚಿತ್ರವಾಗ ಹತ್ತಿದೆ. ಅದರ ಬಗ್ಗೆ ನಾವೀಗ ವಿಚಾರ ಮಾಡುತ್ತಾ ಕುಳಿತರೆ ಏನು ಪ್ರಯೋಜನ ಇಲ್ಲ ಕಿರಣ್. ನಡೆ, ನಾವಿನ್ನು ಹೊರಡೋಣ.
ಹಕ್ಕಿ
ಬಾ ಸಾಗರ್.
ಆದಷ್ಟು ಬೇಗ ಪ್ರಕಾಶ್ ಗುಣಮುಖ ಹೊಂದಿ ಜ್ಯೋತಿ ಪ್ರಕಾಶ್ ಇಬ್ರು ಸಂತೋಷದಿಂದ ಜೀವನ ಸಾಗಿಸಿದ್ರಷ್ಟೇ ಸಾಕು. ಬಾ ಸಾಗರ್, ಬಾ.
ಗುರಿಗೇನೋ ಬೆಲೆಯಿದೆ ಹೃದಯ ಪ್ರೀತಿ ತೊರೆದ ಮೇಲೆ, ಹೃದಯ ಪ್ರೀತಿ ತೊರೆದ ಮೇಲೆ.
ನಡೆ ಕಿರಣ್.